ಜೈ ಹಿಂದ್. ನನ್ನ ಹೆಸರು ಕರ್ನಲ್ ಪಿ ವಿ ಹರಿ ಅಂತ. ನಾನು ಬೇಸಿಕಲಿ ಮೂಡಿಗೆರೆ ಪಟ್ಟಣದ, ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ಪಟ್ಟಣದವನು. ನಲವತ್ತು ವರ್ಷ ಭಾರತೀಯ ಸೇನೆಯಲ್ಲಿ ಸೇವೆ ಮಾಡಿ ರಿಟೈರ್ಡ್ ಆಗಿ ಬೆಂಗಳೂರಿನ ಸಿಂಗಾಪುರ ಲಕ್ಕಪ್ಪ ಲೇಔಟ್ ಅಂತ ಒಂದು ಜಾಗ ಇದೆ, ಈ ಮನೆಯಲ್ಲಿ ನಾನು ವಾಸವಾಗಿದ್ದೇನೆ. ಈ ದಿವಸ ಮೇಯ್ನ್ ಆಗಿ ಇದರಲ್ಲಿ ಮಾತಾಡುವ ಉದ್ದೇಶ ಅಷ್ಟೇ, ನಿಮ್ಮ ಪೂರ್ತಿ ದೇಶಕ್ಕೆ ಗೊತ್ತು, ಮೊನ್ನೆ Pakistan ದ ಸ್ಪಾನ್ಸರ್ ಟೆರರಿಸಮ್ ಕಾಶ್ಮೀರದಲ್ಲಿ ನಮ್ಮ ಪರ್ಯಟಕರು, ಟೂರಿಸ್ಟ್ಗಳ ಮೇಲೆ ಜಾತಿ ಮತ, ನಮ್ಮ ಹಿಂದೂನ ನೀನು ಅಂತೇಳಿ ಕೇಳಿ ಗಂಡಸರು ಹೆಂಗಸರನ್ನ ಬೇರೆ ಮಾಡಿ ಅಮಾನುಷವಾಗಿ ಇಪ್ಪತ್ತಾರು ಜನವನ್ನು ಸಂಭ್ರಮದಲ್ಲಿದ್ದ ಜನಗಳನ್ನು ಕೊಂದಿದ್ದಾರೆ. ಇದು ಭಾರತ ಇತಿಹಾಸದ ಒಂದು ಕರಾಳ ದಿನ ಇದು. ಇದನ್ನು ನಾವು ನೂರ ನಲವತ್ತು ಕೋಟಿ ಭಾರತೀಯರು ಇದನ್ನು ಕ್ಷಮಿಸಲು ಆಗೋದೇ ಇಲ್ಲ. ಅದು ಈ ಯಾಕೆ ಈ ರೀತಿ ಆಗಿದೆ ಅಂತ ಹೇಳಿದರೆ, ನಿಮಗೆಲ್ಲರಿಗೂ ಗೊತ್ತು, ಸಾವಿರದ ಒಂಬೈನೂರ ನಲವತ್ತ ಏಳರ ಸ್ವಾತಂತ್ರ್ಯದ ಬಂದ ಮೇಲೆ ಯಾವಾಗ ಇಂಡಿಯಾ Pakistan ಅಂತ ಮಾಡಿದರು ಧರ್ಮದ ಆಧಾರದ ಮೇಲೆ, ಆವತ್ತಿನಿಂದ ಇಲ್ಲಿವರೆಗೆ ನಮ್ಮ ಮೇಲೆ ದ್ವೇಷ ಕಾರ್ತಾ ಇದ್ದಾರೆ, ನಮ್ಮ ಮೇಲೆ ಯುದ್ಧ ಸಾರ್ತಾ ಇದ್ದಾರೆ. ಇಲ್ಲಿವರೆಗೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಕೇವಲ ಸ್ವಾತಂತ್ರ್ಯ ಬಂದು ಸ್ವಲ್ಪನೇ ದಿವ ಇದರಲ್ಲಿ ದಿವಸದಲ್ಲಿ ನಮ್ಮ ಮೇಲೆ ಆಕ್ರಮಿಸಿ ಮಾಡಿದರು. ಕಾಶ್ಮೀರವನ್ನು ಆಕ್ಯುಪೈ ಮಾಡಲಿಕ್ಕೆ ಕಾಶ್ಮೀರದ ಏರ್ಫೀಲ್ಡ್ವರೆಗೆ ಬಂದರು. ಆದರೆ ಆ ಟೈಮಲ್ಲಿ ನಮ್ಮ ಭಾರತೀಯ ಸೇನೆ ಹೆಲಿ ಡ್ರಾಪ್ ಆಯಿತು. ಅವರು ಮತ್ತೆ ಭಾರತೀಯ ಶ್ರೀನಗರದ ಏರ್ಫೋಲ್ಡ್ ಏರ್ಫೀಲ್ಡಿಗೆ ಬರೋದಕ್ಕಿಂತ ಮುಂಚೆನೇ Pakistan ದವ್ರನ್ನ ನಿಲ್ಲಿಸಿ ಅವ್ರನ್ನ ಅಟ್ಟಾಡಿಸಿ ಭಾರತೀಯ ಸೇನೆ ಅವ್ರನ್ನ ಕಳಿಸ್ತು. ಆ ಸಮಯದಲ್ಲಿ ಬೇಕಾದಷ್ಟು ಹಿಂದೂ ದೇವಸ್ಥಾನಗಳನ್ನು ನಿರ್ನಾಮ ಮಾಡಿದರು. ಅದಾದ ನಂತರ ಸೋಲು ಅನುಭವಿಸಿದರು. ಅದಾದ ನಂತರ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಮತ್ತೆ ಕೆದಕಿದರು.
ಅದು ಮತ್ತೆನೂ ಪಂಜಾಬಲ್ಲಿ ದೋ ಧೂಮ್ದಾರ್ ವಾರ್ ನಡೀತು. ಅದರಲ್ಲೂ ಸಹ ನಮ್ಮ ಬಹದ್ದೂರ್ ಜವಾನ್ ಅವರನ್ನ ಮಣ್ಣು ಮುಗಿಸಿದರು. ಅದಾದ ನಂತರ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಯಾವಾಗ ಬಾಂಗ್ಲಾದೇಶದಲ್ಲಿ ಇವರ ಬಾಂಗ್ಲಾದೇಶ ಈಸ್ಟ್ Pakistan ಅಂತೀವಿ, ಪೂರ್ವ Pakistan, ಅಲ್ಲಿ Pakistan ದವರ ಅಕ್ ಆಕ್ರಮದ ಅವರ ಒಂದು ಅನಾಚಾರಗಳು, ರೇಪ್ ಮರ್ಡರ್ಗಳು, ಅವರ ಶೋಷಣೆ ಯಾವಾಗ ಜಾಸ್ತಿ ಆಯಿತು, ಆವಾಗ ಮುಕ್ತಿವಾಹಿನಿ ಬಂದಾಗ ಮುಕ್ತಿವಾಹಿನಿ ವಾಹಿನಿಗೆ ಸಲುವಾಗಿ ನಮ್ಮಲ್ಲಿ ಲಕ್ಷಗಟ್ಟಲೆ ನಿರಾಶ್ರಿತರು ಬಂದಾಗ ಅದು ನಮ್ಮನ್ನು ನಮ್ಮನ್ನು ಮೇ ಅವ್ರನ್ನ ಮೇಂಟೈನ್ ಮಾಡಲಿಕ್ಕೆ ಆಗಿಲ್ಲ. ಕೊನೆಗೆ ಮುಕ್ತಿವಾಹಿನಿಗೆ ಭಾರತೀಯ ಸೇನೆ ಸಪೋರ್ಟ್ ಮಾಡಿ ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ ರವರ ನೇತೃತ್ವ, ಶ್ರೀಮತಿ ಇಂದಿರಾ ಗಾಂಧಿಯವರ ಆದೇಶದ ಮೇರೆಗೆ ಬಾಂಗ್ಲಾದೇಶನ ಫ್ರೀ ಮಾಡಿಬಿಟ್ವಿ. Pakistan ಎರಡಾಗಿ ಹೋಗಿತ್ತು ಆ ಸಮಯದಲ್ಲಿ. ಅದಾದ ನಂತರ ಕಾರ್ಗಿಲ್ ಸಮಯದಲ್ಲೂ ಸಹ ಇವರು ಮಣ್ಣು ಮುಕ್ಕಿದ್ದಾರೆ. ಸೊ ನಾನು ಏನು ಹೇಳ ಬಯಸ್ತಾ ಇದ್ದೇನೆ ಅಂತ ಹೇಳಿದರೆ, ಈ ದ್ವೇಷ, ಧರ್ಮದ ಆಧಾರಿತದ ಮೇಲೆ ದ್ವೇಷ ಇವತ್ತೇನು ಹೊಸ್ತಲ್ಲ. ನಾವು ಲೆಕ್ಕ ಹಾಕೋದಾದರೆ ಯಾಕೆ ಹೀಗಾಯಿತು, why it is happen like this, ಇದಕ್ಕೆ ಬ್ಯಾಕ್ಗ್ರೌಂಡು ಇದೆ. ಏನಪ್ಪ ಬ್ಯಾಕ್ಗ್ರೌಂಡ್ ಅಂತ ಹೇಳಿದರೆ, ಯಾರ ಒಂದು ಸೈ ಸೈನ್ಯ ಇದೆ, Pakistan ದ ಸೈನ್ಯ, ಅದು ಇಸ್ಲಾಂ ಇಸ್ಲಾಮಿಕ್ ಸೈನ್ಯ, ಅದು ಪ್ಯೂರ್ ಇಸ್ಲಾಂ ಬೇಸಿಸ್ ಮೇಲೆ ಇದೆ. ಅಲ್ಲಿ ನಮ್ಮ ಹಾಗೆ ಪ ಮಂತ್ರಿಗಳು ಬೇರೆ, ಬ ಸರ್ಕಾರ ಬೇರೆ ಹಾಗೇನಿಲ್ಲ. ಅಲ್ಲಿ Pakistan ದ ಆರ್ಮಿನೇ ಕಂಟ್ರೋಲ್ ಮಾಡೋದು ಸರ್ಕಾರವನ್ನು, ಅಲ್ಲಿ ಜನರಲ್ಸ್ಗಳೇ ಮಾಡೋದಲ್ಲಿ. ಸೊ ಅವರ ಅಧಿಕಾರಕ್ಕೋಸ್ಕರ ಒಂದೇ ಒಂದು ದಾರಿ ಅಂತ ಹೇಳಿದರೆ ಕಾಶ್ಮೀರ ಪಾಯಿಂಟ್ ತೆಗಿಬೇಕು, ಆ್ಯಂಟಿ ಹಿಂದೂಗಳು ಮಾತಾಡಬೇಕು, ಆವಾಗಲೇ ಅವರು ಇದರಲ್ಲಿ ಇರಲಿಕ್ಕೆ ಸಾಧ್ಯ. ಅಟ್ the same time ನೀವು ನೋಡ್ತಾ ಇರ್ಬೋದು, Pakistan ದಲ್ಲಿ ಎಷ್ಟೆಷ್ಟು ಸಮಸ್ಯೆಗಳಿದೆ ಅಂತ ಎಲ್ಲರಿಗೂ ಗೊತ್ತು. ಒಂದು ಲೀಟ್ರ್ ಹಾಲಿಗೆ ಇಪ್ಪತ್ತೈದು ಇನ್ನು ಇನ್ನೂರೈವತ್ತು ರೂಪಾಯಿ. ಅಲ್ಲಿ ತಿನ್ನಲಿಕ್ಕೆ ಅವರಿಗೆ ದರಿದ್ರವಾಗಿದೆ ದೇಶ ಅದು. ಆ ದರಿದ್ರ ದೇಶದಲ್ಲಿ ಏನಿಲ್ಲ ಅವರಿಗೆ, ಅವರು ಎಲ್ಲರೂ ಬೇರೆಯವರ ಮೇಲೆ ಡಿಪೆಂಡ್ ಆಗಿದೆ. ಒಂದು ಭಿಕ್ಷಾಪಾತ್ರೆ ತಗೊಂಡು ಎಲ್ಲ ದೇಶಗಳಲ್ಲಿ ಲೋನ್ ತಗೊಂಡು ಅವ್ರ ಜೀವನ ಬದುಕಿಸ್ತಾ ಇದ್ದಾರೆ ಅವರು. ಆ ಕಡೆ ನೋಡಿದರೆ ಬಲೂಚಿಸ್ ಬಲೂಚಿಸ್ತಾನ ಮತ್ತು ಪಖ್ತೂನ್ ಪಖ್ತು ಪಖ್ತುವಾನ್ ಸಹ ಅಲ್ಲೂ ಸಹ ಇದೇ ಕರ್ಮ. ಅಲ್ಲಿ ಎರಡು ವಿಧಗಳ ಜನಗಳಿದ್ದಾರೆ, ಒಂದು ಪಂಜಾಬೀಸು ಮತ್ತು ಒಂದು ಈ ಪ ಬಲೂಚಿಸ್ತಾನ ಟ್ರೈಬಲ್ಸ್ಗಳು. ಅಲ್ಲಿ ಏನಾಗಿದೆ ಏನಾಗಿದೆ ಅಂತ ಹೇಳಿದ್ರೆ Punjabis are dominating the Balochis. ಅವರಿಗೆ ಒಂದು ಎಲ್ಲ ಬ ಮೇಲೆ ಮೇಲಿನ ಹುದ್ದೆ ಎಲ್ಲ ಇವ್ರದ್ದು ಪಂಜಾಬೀಸ್ದು. ಇವರಿಗೊಂದು ಕ್ಲರ್ಕ್ ಕೆಲಸ ಕೂಡ ಕೊಡೋದಿಲ್ಲ. ಯಾವ ಸರ್ಕಾರದಿಂದ ಅವರಿಗೆ ಕಂಪ್ಲೀಟ್ ನೆಗ್ಲೆಕ್ಟ್ ಆಗಿದೆ. ಅವರಲ್ಲಿ ನೂರು ಸಮಸ್ಯೆಗಳಿದೆ. ಅಫ್ಘಾನ್ ಬಾರ್ಡರಿಂದಲೂ ಟೆರರಿಸ್ಟ್ಗಳು ಇವರ ಮೇಲೆ ಅಟ್ಯಾಕ್ ಆಗ್ತಾ ಇದೆ. ಆದರೂ ಸಹ ಇವರು ತಮ್ಮ ಉಳಿವಿಗೋಸ್ಕರ ಹಿಂಸಾಚಾರ ಮನೋಭಾವದಿಂದ ಎಷ್ಟೋ ಟೆರರ್ ಆರ್ಗನೈಸೇಷನ್ ಮಾಡಿದ್ದಾರೆ. ಆ ಟೆರರಿಸ್ಟ್ ಆರ್ಗನೈಸೇಷನ್ ಏನು? ಲಷ್ಕರ್ ಇ ತೊಯ್ಬಾ ಆಗಲಿ, ಮುಜಾಹಿದ್ದೀನ್ ಆಗಲಿ, ಜೈಷೆ ಮೊಹಮ್ಮದ್ ಆಗಲಿ, ಇಂಥ ನೂರಾರು ಸಂಘಟನೆಗಳನ್ನು ಮಾಡಿ ನಮ್ಮ ಭಾರತದ ಮೇಲೆ ಬಿಟ್ಟಿದ್ದಾರೆ. ಸೈಯದ್ ಹಫೀಜ್ ಮುಜಾಫರಾಬಾದಿಂದ ಅವನನ್ನು ಯೂಸ್ ಮಾಡ್ತಾ ಇದ್ದಾರೆ. ನಿಮಗೆ ಗೊತ್ತಿದೆ, ಬಾಂಬೆಯಲ್ಲಿ ತಾಜ್ ಅಟ್ಯಾಕ್ ಆಗಲಿ, ಅಕ್ಷರಧಾಮ ಗುಜರಾತಲ್ಲಿ ಅಕ್ಷರಧಾಮ ಟೆಂಪಲ್ ಆಗಲಿ, ಪುಲ್ವಾಮಾ ಅಟ್ಯಾಕ್ ಆಗಲಿ, ಇಲ್ಲ ನೂರಾರು ಅಟ್ಯಾಕ್ಗಳನ್ನು ನಮ್ಮ ಇಂಡಿಯಾದ ಮೇಲೆ ಮಾಡಿದ್ದಾರೆ. ನಾವು ಎಷ್ಟೋ ರಾಜತಾಂತ್ರಿಕವಾಗಿ ಮಾಡಿದರೂ ಸಹ ಈ ಹಿಂಸೆಗಳು ನಿಲ್ತಾ ಇಲ್ಲ. ಇದನ್ನು ಪದೇ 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 ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ anti India, anti Hindu mentality Pakistan ದ್ದು. ಈಗ Pakistan ಏನು ಮಾಡ್ತಾ ಇದೆ? Pakistan ದ ಜನರಲ್ ಸಾಹೇಬ, ಅವನ ಹೆಸರು ಆಸಿಮ್ ಮುನೀರ್ ಅಂತ, ಅವನು I S I chief ಆಗಿದ್ದ. I S I ಅಂತ ಹೇಳಿದ್ರೆ ಗುಪ್ತಚರ ಇಲಾಖೆ Pakistan ದ್ದು. ಆ ಗುಪ್ತಚರ ಇಲಾಖೆಯಲ್ಲಿ ಅಲ್ಲಿಂದಲೇ ಈಗ ಮೊನ್ನೆ ಬೆಂಗಳೂರಲ್ಲಿ ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಆಗಲಿ, ಅದಕ್ಕಿಂತ ಮುಂಚೆ ಬೆಂಗಳೂರಲ್ಲಿ ಒಂದು ಒಂದು ಎರಡು ಮೂರು ಬಾರಿ ಬ್ಲಾಸ್ಟ್ ಆಗಲಿ, ಶಿವಮೊಗ್ಗದಲ್ಲೇ ಆಗಲಿ, ಮಂಗಳೂರಲ್ಲಾಗಲಿ, ಎಲ್ಲೆಲ್ಲಿ ನಮ್ಮ ಅಟ್ಲೀಸ್ಟ್ ನಮ್ಮ ಕರ್ನಾಟಕದಲ್ಲಿ ಏನೇನು ಮಾಡ್ತಾ ಇದ್ದಾರೆ, ಇದೆಲ್ಲ I S I S I ಇಂದ ಮ I S ಐಯಿಂದ ಸ್ಪಾನ್ಸರ್ ಸ್ಪಾನ್ಸರ್ಡ್ ಇದು. ಅದಕ್ಕೆ ಸರಿಯಾಗಿ ಅವರು ಅವರ ಹ್ಯಾ ಅವರ ಅವರನ್ನು ಜನಗಳನ್ನು ನಿಯೋಜಿಸಿದ್ದಾರೆ. ಅಲ್ಲಲ್ಲಿ ಆ ಏಜೆಂಟ್ಗಳಾಗಿದ್ದಾರೆ ಅವರೆಲ್ಲ, ಸ್ಲೀಪಿಂಗ್ ಸೆಲ್ಸ್ ಅವರು.
ಅವರ ಉದ್ದೇಶ ಏನು? ಅಸೀಂ ಮುನಿ ಮ- ಮುನೀರಂತಹ ಒಂದು ಆ, ಕ್ಷುದ್ರ ಮ- ಆ, ಕ್ಷುದ್ರ ಜೀವ ಅವನು. ನಮ್ಮ ದೇಶದಲ್ಲಿ ಎಲ್ಲ ಧರ್ಮಿಗಳು ದ ಧರ್ಮೀಯರಿಗೆ ನಾವಿದ್ದೇವೆ, ಸುಖವಾಗಿ ಬಾಳ್ತಾ ಇದ್ದೇವೆ, ಸಂತಸವಾಗಿದ್ದೇವೆ. ಇದರ ಮಧ್ಯದಲ್ಲಿ ಕೋಮು ಗಲಭೆ ಮಾಡಿ ಒಬ್ರಿಗೊಬ್ಬರು ಸಂದೇಹ ಪಟ್ಟು ಈ ದೇಶ ಅರಾಜಕತೆಗೆ ಹೋಗಿ ದೇಶದ ಆರ್ಥಿಕ ಸ್ಥಿತಿ ಕಡಿಮೆ ಆಗಲಿ ಅಂತೇಳಿ ಒಂದು ಆ, ಕೆಟ್ಟ ಮನೋಭಾವನೆಯಿಂದ ಅಸೀಂ ಮುನೀರ್ ಮಾಡ್ತಾ ಇದ್ದಾನೆ, I S I ಮಾಡ್ತಾ ಇದೆ ಇಲ್ಲಿ. ಸೊ ಇದೇ ಇದೇನು ಇದನ್ನು one can expect this. Asim ಮುನೀರ್ದ ಅವನ ಮೆಂಟಾಲಿಟಿ ನೋಡಿದ್ರೆ ಒನ್ can expected. ನೀವು ಕೇಳಿರ್ಬೋದು, ಸ್ವಲ್ಪನೇ ಆ, ಒಂದು ಹತ್ತು ದಿವಸ ಮುಂಚೆ, ಪುಲ್ವ ಈ ಪ ಪಹಲ್ಗಾಮ್ ಅಟ್ಯಾಕಿಗಿಂತ ಹತ್ತು ದಿವಸ ಮುಂಚೆ ಅವನು ಒಂದು ಸ್ಟೇಟ್ಮೆಂಟ್ ಕೊಟ್ಟ Pakistan ದ ಒಂದು ದೊಡ್ಡ ಸಭೆಯಲ್ಲಿ. ಏನದು? ನಾವು ಆ, ಹಿಂದೂಗಳು ನಮಗೂ ಆಗೋದಿಲ್ಲ, ಎರಡು ಟೂ ನೇಷನ್ ಥಿಯರಿ ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಮುಂಚೆ ಜಿನ್ನಾ ಅವರು ಮಾಡಿದ್ದು ದೇಶಗಳನ್ನು, ಹಾಗೂ ಕಾಶ್ಮೀರ ನಮ್ಮ ಕೊರಳಿನ ನಾಳ, ಆ ನಾಳ ಹೋದರೆ ನಾವು ಸತ್ತಂಗೆನೆ, ಸೊ ಅವ್ರನ್ನ ನಾವು ಬಿಡಬಾರ್ದು ಅನ್ನುವಂಥ ಒಂದು ಹಿಂದೂ ಅವಹೇಳನ ಮಾತುಗಳನ್ನು, ಆ್ಯಂಟಿ ಭಾರತದ ಮಾತುಗಳನ್ನು ಆಡಿದ ಅವನು. ಆವಾಗಲೇ ನಾವು ಎಚ್ಚೆತ್ ಎಚ್ಚೆತ್ಕೊಳ್ಬೇಕಾಗಿತ್ತು. ಯಾಕೆಂದರೆ ಅವನು ಯಾರೂ ಅಲ್ಲ, I S I ಅಲ್ಲಿ ಸುಪ್ರೀಮ್ ಆಗಿದ್ದವನು ಅವನು. ಅವನು ಇದನ್ನು ಮಾಡಲಿಕ್ಕೆ ಮತ್ತೆ ಅವನು ಯಾಕೆ ಪೆಹಲ್ಗಾಮನ್ನೇ ಆ, ಹುಡುಕಿದ ಅಂತ ಹೇಳಿದರೆ, ಪೆಹಲ್ಗಾಮಲ್ಲಿ ಟೂರಿಸ್ಟ್ ಸೆಂಟರ್ ಅದು. ಅಲ್ಲಿ ಕೆಲವು ಮಿಲಿಟ್ರಿ ಆಫೀಸರ್ಸ್ಗಳು ಬರ್ತಾರೆ, ಕೆಲವು ಎಲ್ಲ ಯಂಗ್ಸ್ಟರ್ಸ್ಗಳು, ಮೋಸ್ಟ್ಲಿ ಯಂಗ್ ಈ ಯಂಗ್ ಏಜ್ನವರು ಪ್ರವಾಸಿಗರು ಬರ್ತಾರೆ. ಅವ ಅದನ್ನೊಂದು ಟಾರ್ಗೆಟ್ ಮಾಡುವಂತ ಮಾಡ್ದ. ಮತ್ತು ಅವನು ಪ್ರಾಪರ್ ಸ್ಕೆಚ್ ಮಾಡಿದ್ದಾನೆ. ಆ, ಉಗ್ರವಾದಿಗಳನ್ನು ಕೂರಿಸಿ ಪ್ರಾಪರ್ ಸ್ಕೆ ವಾರ್ ರೂಮಲ್ಲಿ ಚೆನ್ನಾಗಿ ಮಾಡಿದ್ದಾನೆ. ಯಾಕೆಂದರೆ ಅವರು ಸ್ಕೆಚ್ ಮಾಡಿರೋ ರೀತಿ ನೋಡಿದರೆ ಪೆಹಲ್ಗಾಮಿಂದ ಸ್ವಲ್ಪ ಮೇಲೆ ಹತ್ತಿದಾಗ ಅಲ್ಲಿ ಯಾವ ಪೊಲೀಸ್ ಪ್ರೊಟೆಕ್ಷನ್ ಇಲ್ಲ, ಏನೂ ಇಲ್ಲ. ಸ್ವಲ್ಪ ಅಲ್ಲಿ ಕಡಿ ಸ್ವಲ್ಪ ಕಡಿದಾದಾಗಿ ಕುದುರೆಗಳ ಮೇಲೆ ಹೋಗಬೇಕಂತ ಜಾಗ ಅದು. ಆಂಬುಲೆನ್ಸ್ ಬರಬಾರ್ದಲ್ಲಿ, ಯಾವ ಒಂದು ಹೆಲಿಕಾಪ್ಟರ್ಗಳ ಲ್ಯಾಂಡ್ ಆಗಬಾರ್ದು, ಇವರು ಕೂಗಿದ್ರೆ ಯಾವ ಯಾರು ಹತ್ರ ಬರಬಾರ್ದು, ಅಂತಹ ಜಾಗವನ್ನು ಕೇರ್ಫುಲ್ಲಾಗಿ ಸೆಲೆಕ್ಟ್ ಮಾಡಿದ್ದಾನೆ ಅವನು. ಅದನ್ನು ಮಾಡಿದ ಮೇಲೆ ಅಲ್ಲಿಂದ ಓಡಬಾರ್ದು ಅಂತೇಳಿ ಅ- ಅದನ್ನು ಸಹ ಐಡಿಯಾ ಹಾಕಿ ಮಾಡಿದ್ದಾನೆ. ಎರಡನೇದು ಅಂತ ಹೇಳಿದರೆ, ಉಪಾಧ್ಯಕ್ಷ ಅಮೇರಿಕದ್ದು ಆ ದಿವಸ ಬಂದಿದ್ದ. ಅವನು ಏನು ಮೆಸೇಜ್ ಕೊಡಲಿಕ್ಕೆ ಹೋಗ್ತಾ ಇದ್ದಾರೆ ಅಂದರೆ, ಇದು ಸ್ವಾತಂತ್ರ್ಯ ಹೋರಾಟಗಾರ ಕಾಶ್ಮೀರದ್ದು ಅಂತೇಳಿ ಆ ಮೆಸೇಜ್ ಕೊಡಲಿಕ್ಕೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಮಾಡಿದ್ದಾನೆ.